ದೀಪಾ, ಏ ದೀಪಾ, ಇಲ್ಲಿ ಬಾರ ಒಂದಿರ.
ಏನ್ ಮಾಮ?
ಹೌದು, ನಿಮ್ಮ ಅಕ್ಕ, ನಿಮ್ಮವ್ವ ಮತ್ತು ಆಯಿ, ನಿಮ್ಮ ಅಪ್ಪ ಎಲ್ಲಿಗೆ ಹೋಗ್ಯಾರ ಅಂತ ಹೇಳ್ದಾಳ. ಎಲ್ಲಿಗೆ ಹೋಗ್ಯಾರ ನಿನಗೆ ಹೇಳಿ ಹೋಗ್ಯಾರ ಮತ್ತೆ ಏನ್ರೆ?
ನನಗ ಗೊತ್ತಿಲ್ಲ ಮಾಮ, ಹೇಳೋಗಿಲ್ಲ.
ಗೊತ್ತಿಲ್ಲ? ಆಯ್ತು ಹೇಳಿ ಹೋಗು, ನೀನು ಟಿವಿ ನೋಡೋಗು.
ಆಯ್ತು ಮಾಮ.
ಅಲ್ಲ, ಸಂಜೆ ಎಲ್ಲ ಗೊತ್ತು, ನಮ್ಮ ಅವ್ವನ ಬರಲೇ ಇಲ್ಲಲ್ಲ, ಎಲ್ಲಿಗೆ ಹೋಗಿರ್ಬೇಕು? ಹಾಂ, ಏ ದೀಪಾ, ಒಂದ್ ಜರ ಕುರ್ಚಿ ತೊಗೊಂಬರವ ಇಲ್ಲಿ.
ಹಾ ಮಾಮ, ತಂದೆ. ಈಗ ಮಾಮ ತಗೋ.
ಆಯ್ತು ಹೇಳಿ ಹೋಗು.
ಯವ್ವ, ಏನು ಬೇದು ಅಣ್ಣ ಇಲ್ಲಿ ನಿಂತಾರಲ್ಲ. ಹ್ಞೂ ನಡೆ ದಗದಕ್ಕೆ ಹೋದವ ಯಾಕೆ ಇಲ್ಲಿ ಅದಾನ ಮನೆಗೆ? ಈ ಹೋದವೇನು ಹೊಳಿ ಬಂದನ ಏನು ಕತಿ ನೋಡೋಣ ಬಾ, ಏನಂತನ ನೋಡ, ನಾನೇ ಮಾತಾಡ್ತೀನಿ, ಏನೋ ಮಾತಾಡೋ ಸುಂದಿರು. ಹ್ಞೂ ಆಯ್ತು ಅಪ್ಪ.
ಎಲ್ಲಿಗೆ ಹೋಗಿದ್ರವ?
ಎಲ್ಲಿಗೂ ಇಲ್ಲ ಯಪ್ಪ, ಇಲ್ಲೇ ಒಂದ್ರ ಕೆಲಸ ಇತ್ತ ಹೋಗಿದ್ದೆವು.
ಕೆಲಸ ಇತ್ತು? ಏನು ಕೆಲಸ ಇತ್ತು ಬೇ ಅಂತದು?
ಕೆಲಸ ಅದು ಅದು ಏನಿಲ್ಲಪ್ಪ, ಏನಿಲ್ಲ ಏನಿಲ್ಲ, ಸುಮ್ಮ ಏನದ ಹಾಗೆ ಬೇಸರ ಆಗಿತ್ತಂದ್ರ ನಾನು ತಿರ್ಗಾ ಆಡ್ಕೊಂಡ್ ಬಂದ್ರ ಐತೆ ತೇಸಿ ಕರ್ಕೊಂಡು ಹೋಗಿದ್ ನೋಡಿ ಇಬ್ಬರನ್ನ.
ಹೌದಾ? ಎಲ್ಲಿ ಹೋಗಿದ್ರಿ ಬೇ ತಿರ್ಗಾಡಕ?
ಎಲ್ಲಿ ಇಲ್ಲಪ್ಪ, ಎಲ್ಲಿ ಇಲ್ಲ, ಎಲ್ಲಿ ಸುಮ್ಮ ಹಂಗೆ ಸುತ್ತಾಡ್ಕೊಂಡ್ ಬಂದ್ರ ಐತೆ ತೇಗ್ಸಿದ್ರಲ್ವ ಹೋಗಿದ್ದೆವು, ಹೋದವ್ರೆ ಹೊಳಿ ಬಂದೆವು.
ಹೌದು, ಎಟ್ಟತ್ತಿಗೆ ಹೋಗಿದ್ರವ?
ಅಯ್ಯ, ಏಟತ್ತಿಗೆಲ್ಲಕೇನ ಹುಡುಗ, ಅದೇ ಇನ್ನೇ ಈಗ ಹೋಗಿದ್ದೆವು, ಭಾಳ ದಿನ ಆಗಿಲ್ಲ, ಒಂದು ಅರ್ಧ ತಾಸು ಬೇಡ, ಒಂದು ತಾಸು ಆಗಿರ್ಬೇಕು, ಹೋದಿಲ್ಲವ? ಹ್ಞೂ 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 ಯವ್ವ, ಹ್ಞೂ ಅಟ್ಟೆ ಅಣ್ಣ, ಭಾಳ ಏನಾಗಿಲ್ಲ.
ಹೌದು, ಹಾಂ ರೀ, ಹಾಂ ರೀ, ಅಟ್ಟೆ ರೀ, ಅಟ್ಟೆ ರೀ. ಮತ್ತೆ ಈಕಿ ಹೇಳಿದ್ಲು ಒಂದು ಮುಂಜಾನೆ 6ಕ್ಕೆ ಹೋಗ್ಯಾರ, ಎಲ್ಲಿಗೆ ಹೋಗ್ಯಾರ ಗೊತ್ತಿಲ್ಲ, ಒಟ್ಟು ಬಸ್ಸಿಗೆ ಹೋಗ್ಯಾರ ನೋಡು ಅಂತ ಹೇಳಿದ್ಲಿಕ್ಕಿ ನಿನ್ ಸಸಿ ಇದ್ದಕ್ಕಿ.
ಹಾ, ಹಂಗೆ ಹೇಳಿಲ್ಲ? ಏ ಇಲ್ಲಪ್ಪ, ಇಲ್ಲ. ಹಾ, ಹಂಗೆ ಹೇಳಲ್ಲ ವೈನಿ? ಯಾವ ಯಾಕೆ ಹಂಗೆ ಹೇಳ್ಬೇಕು ವೈನಿ? ಯಾರಿಗೆ ಗೊತ್ತಾ? ಏನ್ ನಮಗ ಅವನಿಗೆ ಜಗಳ ಹಚ್ಚಿಡ್ಬೇಕಂತ ಹೇಳಿ ಯಾರಿಗೆ ಗೊತ್ತಾ? ಯಣ್ಣ ಎಲ್ಲಿ ಅವ ಒಂದಂಗೆ ಮನೆ ನೋಡು ವೈನಿ, ಎಲ್ಲಿ ನಮಗ ನಿಮ್ಗೆ ಜಗಳ ಹಚ್ಚಿಡ್ಲಾಕ?
ಅಲ್ಲವ, ಆಕೆ ಹಂಗೆ ಜಗಳ ಹಚ್ಚಿಡಕ್ಕೆ ಹೇಳ್ತಾ ಹೇಳ ನೋಡು. ಮತ್ತೆ ನೀವು ಮುಂಜಾನೆ 6ಕ್ಕೆ ಹೋಗ್ಯಾರ ಅಂತ ಹೇಳ್ತಾಳ ಆಕಿ. ನೋಡಿದ್ರೆ ನೀವು ನೋಡಿದ್ರೆ ಈಗ ಇಲ್ಲ, ಇದೇ ಈಗ ಹೋಗಿವಿ ತಿರ್ಗಾಡಕತ್ತೀವಿ, ಮತ್ತೆ ಹೊಳ್ಳಿ ಬಂದೇವತ್ತು ನೀವು ಹೇಳ್ತೀರಿ. ಈ ಯಾರ್ದು ಕರೆ ಯಾರು ಸುಳ್ಳವ ಇವ? ಕರ್ತೀನಿ ತಡಿ, ಆಕಿ ಕರ್ತೀನಿ ತಡಿ. ಬಸಿ, ಲೇ ಲೇ ಬಸಿ, ಬಾರ್ಲೇ ಇಲ್ಲಿ.
ಈವಾಗಿನ ಕಂಬಿತ್ತನ ಕೆಲಸ ಮಾಡಕತ್ರ ಮಾಡ್ಕೊಡವಲ್ಲ ನೋಡು. ಹಾ ಬಂದ ತಡೀರಿ. ಅತ್ತೆ ಬಿಡಲ್ಲ ಹೋಗಲಕ್ಕ ಅಕ್ಕಿನ ಕರ್ಲಕತ್ತಿ.
ತಡಿಯವ, ಯಾರು ಸುಳ್ಳು ಹೇಳಕತ್ತಾರ ಯಾರು ಕರೆ ಹೇಳಕತ್ತಾರ ಅಂತ ಗೊತ್ತಾಗಬೇಕಿಲ್ಲ ನಿನಗೆ? ಅಲ್ಲ, ನೀವು ನೋಡಿದ್ರೆ ಆಕಿ ಸುಳ್ಳು ಹೇಳಕತ್ತಾಳ ಅಂತ ಹೇಳತ್ತೀರಿ, ಆಕೆ ನೋಡಿದ್ರೆ ಹಂಗೆ ಹೇಳ ನೋಡೋಣ, ಇದ್ರಾಗ ಯಾರು ಕರೆ ಯಾರು ಸುಳ್ಳು ಕೇಳೇ ಬಿಡ್ತೀನಿ ನಾನು. ಆಕಿ ಹ್ಯಾಂಗ ನಮ್ಮ ಅವ್ವನ ಮ್ಯಾಗ ಹಂಗೆ ಸುಳ್ಳು ಹೇಳ್ತಾಳ ಕೇಳಕಿಸಿ ಏನಿಲ್ಲ, ಮೈನೆಲ್ಲ ಮುರ್ತೀನಿ ಆಕಿನು.
ಅಯ್ಯ ಹೋಗ್ಲಿ ಬಿಡಲ್ಲ, ಏನ ಬಾಯ್ ತಪ್ಪ ಅಂದಿರ್ಬೇಕು. ಅಕ್ಕಿ ಯಾಕ ಅಂತ ಪರಿ ಹೊಡಿತೀನಿ ತಿಂತೀರಿ? ಹೋಲ್ ಬಿಡು, ನಾ ಹೇಳಕತ್ತೀನಲ್ಲ ಹೋಗ್ಲಕ್ ಬಿಡತ್ತೆ ಹೇಳ್ಸಿದ್ರ. ಯಾಕ್ರಿ ಒದ್ರಿದ್ರಿ? ಏನ್ ಅತ್ತೆ ಹೋಗ್ಲಕ್ ಬಿಡಲಕತ್ತಾರ ಏನದು? ಅಯ್ಯ ವೈನಿ, ಅದೇನಿಲ್ಲ, ಅಣ್ಣ ಅವ್ವ ಬೇರೆ ಏನೋ ಮಾತಾಡ್ಕೊತಿದ್ರ, ಅದಕ್ಕೆ ಅಣ್ಣ ಯಾಕ ಕರ್ದ ಸುಮ್ಮ ನೀ ಹೋಗು, ಏನ್ ಕೆಲಸ ಮಾಡ್ತಿ ಮಾಡಿ ಹೋಗು, ಯಾಕೂ ಇಲ್ಲ ಹೋಗು. ಹೌದಾ? ಹಂಗಾರೆ ಆಯ್ತು.
ಲೇ ತಡಿ, ಎಲ್ಲಿ ಹೊಂಟಿದಿ? ಕರ್ದದ್ ಕರೆ ಅದ, ಸುಮ್ಮನಿಂದ್ರಿ ಇಲ್ಲಿ.
ಏ ಏನಂತ ಹೇಳ್ರಿ, ಅಲ್ಲಿ ಎಲ್ಲ ಮಾಡೋ ಕೆಲಸ ಬಿಟ್ಟು ಬಂದ್ ಕಿಸಿದ್ರಿ ಇಲ್ಲಿ ಮಾತು ಹೇಳ್ಕೊತಿದ್ರ ಅಂದ್ರೆ ಆಗುದಿಲ್ಲ. ಹೇಳ್ಬೇಕು ಪಟ್ಕನೆ ಹೇಳ್ಬಿಡ್ರಿ. ಯವ್ವ, ಈಗ ಏನ ಒಳಗೆ ಹೋಗಿದ್ರು ಹೋಲಿಲ್ಲ, ಇಲ್ಲಿ ನಿಂತಾಳ, ಎಲ್ಲಿ ಹೇಳ್ತಾಳ ಏನ್ ಮಾಡ್ತಾಳ ಯಾರಿಗೆ ಗೊತ್ತೇವ. ಏ ಇದು ಬಸವ, ಏನಿಲ್ಲ ಒಳಗೆ ಹೋಗ. ಅಪ್ಪ ನಾ ಹೇಳಕತ್ತೀನಿ, ನನ್ನ ಮಾತು ಕೇಳಲ್ಲ, ನನ್ನ ಮಾತಿಗೆ ಬೆಲೆ ಕೊಡುದಿಲ್ಲ.
ಅದು ಹಂಗಲ್ಲವ, ಮತ್ತೆ ನೀ ನೋಡಿದ್ರೆ ಹಿಂಗತ್ತಿ, ಯಾಕೆ ನೋಡಿದ್ರೆ ಹಂಗೆ ಹೇಳ. ಒಂಜರ ತಡಿಯಲ್ಲ, ನೀ ಸುಳ್ಳು ಹೇಳಿಕಂದ್ರೆ ಅಂತ ಪರಿ ಯಾಕೆ ನೀವು ಹೋಲಿ ಬಿಡು ಹೋಲಿ ಬಿಡು ಅಲ್ಲತ್ತೀರಿ? ತಡಿ ಒಂಜರ ನಾ ಕೇಳ್ತೀನಿ ಆಕಿಗೆ, ಸುಳ್ಳು ಕರೆ ಅಂತ ಹೇಳಿ. ಏ ಮಾರ ಬಿಟ್ಬಿಡ್ರಿ ಹೋಲಿ, ಹೆಣ್ಮಕ್ಳು ಹೆಣ್ಮಕ್ಳು ಏನ್ ಯಾಕೆ ಮಾಡ್ಕೊಳ್ಳಲ್ರಕ್ಕ, ಅವ್ರು ತಗೊಂಡ್ ಏನ್ ಮಾಡ್ತೀರಿ ನೀವು? ಏ ಹ್ಯಾಂಗ್ ಬಿಡ್ತೀರಿ ಮಾವ್ರ?
ಯಪ್ಪ, ನನ್ನ ಮಗ ಎಟ್ರ ಮಾಡಿದಿರ್ಬೇಕು, ಹೇಳಿದ್ರು ಕೇಳವಲ್ಲಲ್ಲ. ವೈನಿ, ಒಲಿ ಮ್ಯಾಗ ಏನ್ರ ಇಟ್ಟಿಯ ನೋಡು, ಹೋಗ್ ಹೋಗ್ ಒಳಗೆ ಹೋಗ. ಯಾಕ ಮೂರ ಮಂದಿ ನನಗೆ ಒಳಗೆ ಸಾಕಾಕಕ್ಕೆ ನೋಡಕತ್ತಾರಲ್ಲ? ಯಾಕ ಎದ್ರ ಸಂಬಂಧ ಇರ್ಬೋದು? ಬ್ಯಾರ್ ತಡಿ ನಿಂದಿರ್ತೀನಿ ನೋಡಮ್ಮ, ನನ್ನ ಗಂಡ ಏನು ಕೇಳ್ಬೇಕತ್ ಮಾಡ್ಯಾನಲ್ಲ, ಅದು ಏನಂತ ಕೇಳಿ ನೋಡೇ ಬಿಡ್ತೀನಿ ನಾನು. ಏನ ಸಿಕ್ಕಾಕೋ ಪೊಸಿಷನ್ದಾಗ ಅದಾರ, ಅದಕ್ಕೆ ಹಂಗೆ ಮಾಡಕತ್ತಾರ ಇವ್ರು. ಇಲ್ಲವಾ, ಒಲಿ ಮ್ಯಾಗ ಏನೂ ಇಟ್ಟಿಲ್ಲ, ಅದೇ ಸುಮ್ಮನೆ ಏನಾರ ಮುಸ್ರಿ ಗೋಳೆ ಹಾಕೋತ ನಿಂತಿದ್ದೆ ನಾನು. ಅಯ್ಯೋ, ಇದು ಒಂದು.
ಲೇ ಅಲ್ಲ, ನೀ ಏನು ಹೇಳ್ದಿ? ನಾ ಈ ಕಡೆ ಕೆಲ್ಸಕ್ಕೆ ಹೋದ್ಗಳೇ ಅವ್ರ ಈ ಕಡೆ ಬಸ್ಸಿಗೆ ಹೋಗ್ಯಾರ 6ಕ್ಕೆ 7ಕ್ಕೆ ಅಂತ ಹೇಳ್ದಿ. ಈಗ ನೋಡಿದ್ರೆ ಅವು ಕೇಳಿದ್ರಗಳೇನೆ ಅವು ಇಲ್ಲಪ್ಪ ಇಲ್ಲೇ ಸುಮ್ ತಿರ್ಗಾಡಕ್ ಹೋಗಿದ್ದೇವ, ತಾಸು ಆಯ್ತು ಅರ್ಧ ತಾಸು ಆಯ್ತು ತಾವು ಹೇಳ್ತಾಳೆ. ಹೆಂಗದ ಮೈಗಿ? ಹಾ
ಹೆಂಗದ ಮೈಗಿ? ನನಗೆ ಯಾಕೆ ಹೆಂಗಿರ್ಬೇಕು ಮೈಗಿ? ಅಲ್ಲ, ಅವರು ಹೋಗಿದ್ದು ಹೇಳಿ ನಾನು, ನಾ ಯಾಕೆ ಸುಳ್ಳು ಹೇಳಕೋಲಿ? ಏನು ನಾ ಸುಳ್ಳು ಹೇಳಕತ್ತೀನಿ ಅನ್ನಕತ್ತೀರೇನ್ರಿ ನೀವು? ನಾ ಯಾಕೆ ಸುಳ್ಳು ಹೇಳಿ? ಈಗ ಅವ್ರ ಮುಂದೆ ಹೇಳಕತ್ತೀರಲ್ಲ, ಮುಂದಿನ 6 ಬಸ್ ಏನು 7 ಬಸ್ಗೆ ಹೋಗ್ಯಾರ ಅವ್ರು, ಕೇಳ್ರಿ ಈಗ ಇಲ್ಲಿ ಅದಾರ.
ಯವ್ವ ಆಕೆ ಹಿಂಗೆಲ್ಲ ಬೇ, ಮತ್ತೆ ನೀವು ನೋಡಿದ್ರೆ ಈಗ ಹೋಗಿ ಅಂತ ಹೇಳ್ತೀರಿ, ಯಾಕೆ ಯಾಕೆ ಸುಳ್ಳು ಹೇಳಕತ್ತೀವ ನೀನು ಮುಂದೆ?
ಅಲ್ಲಲ್ಲ, ನಾ ಏನ್ ಸುಳ್ಳು ಹೇಳಿನಿ? ಅದೇ ಬ್ಯಾಸ್ರಾಗೆಲ್ಲ ತಿರುಗಾಡ್ಕೊತ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ನಾ ಏನ್ ಸುಳ್ಳು ಹೇಳಕತ್ತೀನಿ ನಿನಗೆ? ನಾ ಏನ್ ಹೇಳಿನಪ್ಪ ಸುಳ್ಳು?
ಅಲ್ಲ, ನಮ್ಮ ಮತ್ತೆ ಯಾವ್ದು ಗೊತ್ತಾಗ್ಬಾರ್ದು ಅನ್ಕೊಂಡ್ರು ಅದೇ ಗೊತ್ತಾಗ್ಲಕತ್ತದಲ್ಲ. ಅಲ್ ಬೇ, ಅಲ್ಲ ಬ್ಯಾಸರ ತಿರ್ಗಾಡ್ಕೊತ ಹೋದ್ರ ಮುಂಜಾನೆ 6ಕ್ಕೆ ಹೋಗಿಸಿದ್ರ ಸಂಜೆ 6ಕ್ಕೆ ಬರೋದು ಏನು ಬೇ ಅಂತದು ನಿಮ್ಮದು ಬ್ಯಾಸರ್ಕಿ? ಅಲ್ಲ, ಇಟ್ಟಕ್ಕೂ ಮನೆ ನಾವು ಗಂಡ್ಮಕ್ಳು ನಮಗೊಂದು ಮಾತು ಹೇಳಾರ್ದೆ ಕೇಳಾರ್ದೆ ಮಗಳನ್ನ ಹಳೆಯನ್ನ ನಿನ್ನ ಮನ್ಸಿಗೆ ಬಂದಂಗೆ ನೀ ಕರ್ಕೊಂಡು ತಿರ್ಗಾಡ್ತಿದ್ರೆ ಹೆಂಗಿರ್ಬೇಕವ ನೀನು?
ಅಲ್ಲಲ್ಲ, ಯಾರನ್ನ ಕರ್ಕೊಂಡು ಹೋಗಿನೇನು? ನಿನಗೆ ತಂಗಿ ಅಲ್ಲ, ತಂಗಿ ಗಂಡಲ್ಲ, ಅಲ್ಲ ಅವ್ರನ್ನ ಕರ್ಕೊಂಡು ಹೋಗಿ ಇಟ್ಟಿಲ್ಲ, ನೀನು ಪ್ರಶ್ನೆ ಕೇಳಕತ್ತೀಯಲ್ಲ ಹುಡುಗ.
ನೋಡವ, ಅವ್ರ ತಂಗಿ ತಂಗಿ ಗಂಡನೇ ಹೌದು ಕರೆ. ಅಲ್ಲ, ನಮಗೊಂದು ಮಾತ ಮನೆ ಗಂಡ್ಮಕ್ಳು ಹತ್ತಿದೀವಿಲ್ಲ, ಒಂದು ಮಾತ ಹಿಂಗಲ್ಲಕತ್ತಳಪ್ಪ ಹಿಂಗ ತೇಸಿ ಹೋಗಿ ಬರ್ತೀವಿ ಅಂತಂದ್ರೆ ನಾನು ಬ್ಯಾಡ ಹತ್ತಿದ್ದೇವನು. ಹೋಗೋದು ಹೋಗಿರಿ, ಹೋಗಿ ಬಂದಿರಿ, ಹೋಗಿ ಬಂದ್ ಮತ್ತೆ ನನಗೆ ಸುಳ್ಳು ಹೇಳಕತ್ತೀರಿ? ಅದೇ ಇನ್ನ ಈಗ ಇಲ್ಲೇ ಸುತ್ತಾಡ್ಕೊಂಡ್ ಬರಕ್ ಹೋಗಿ ಅಂತ ಹೇಳ್ತೀರಿ, ಯಾಕ ಹಿಂಗೆ ಹೋಗಿಯಪ್ಪ ಅಂದ್ರೆ ನಾ ಏನಾರ ಹತ್ತೀನೇನು?
ಕುರಿಗಳು ಹಳ್ಳಕ್ಕೆ ಬಿದ್ದು, ಆಹಾ ಈಗೈತಿ ಮಜಾ, ಅಸಲಿ ಮಜಾ. ಅಲ್ಲಲ್ಲ, ಹೇಳಾರ್ದೆ ಹೋಗಿ ಇಂತ ಈ ಮಾತಿಗೆ ಏನು ಹೇಳಪ್ಪ ನಾನು ನಿನಗ? ಮತ್ತೆ ಏನ ಕುತ್ತಕ್ಕೆ ನೀರದ ಬ್ಯಾಸರ ಬೇ ಅಂದ್ರು ಹೋಗು ನಡೆಯವ ಎಲ್ರು ಹೊರಗೆ ತೇಸಿ ಕರ್ಕೊಂಡು ಹೋಗಿದ್ನಪ್ಪ. ಈಗ ಅಲ್ಲಲ್ಲ, ಕಡ್ಡಿ ಒಯ್ದು ಗುಡ್ಡ ಮಾಡಕ್ ನಿಂತಿರಲ್ಲ, ಹೋಲಿ ಬಿಡು, ಏನೈತಿ ಈಗ ಹೇಳಾರ್ದೆ ಹೋಗುದಕ್ಕ?
ಈಗ ಅಲ್ಲವಾ, ಈಗ ನೋಡು, ನೀವು ಇರೋದು ಹೇಳಿದ್ರ ನಾ ಸುಮ್ಮಿರ್ತಿದ್ದೆ. ಈಗ ಅವ್ರೇ ಹಂಗೆ ಹೇಳ್ಯಾರ, ನೀವರೇ ಬಂದ್ಗಳೇನೆ ಕೇಳಿದ್ಗಳೇ ಹಿಂಗೆ ಹೇಳಿರಿ. ಈಗ ನೀವು ಎಲ್ಲಿಗೆ ಹೋಗಿರತ್ತಕ್ಕ ನನಗೆ ಇದು ಆಗ್ಬೇಕು, ಗೊತ್ತಾಗಬೇಕು. ನೀವು ಮೂರು ಮಂದಿ ಸುಳ್ಳು ಹೇಳಕತ್ತೀರಿ. ನೀವು ಎಲ್ಲಿಗೆ ಹೋಗಿದ್ರಿ, ಎದಕ್ಕೆ ಹೋಗಿರಿ ಅಂತ ಹೇಳ್ಬೇಕು. ನೀವು ಮಾತು ಕೇಳಿದ್ರೆ ನನಗರ ನೀವೇನು ಬ್ಯಾಸರಿಕೆ ಕಳ್ಕೊಂಡು ಬರಕ್ಕೆ ಹೋಗಿರಿ ಅಂತ ನನಗೆ ಅನ್ಸ್ಲಕತ್ತಿಲ್ಲ. ನೀವು ಬೇರೆ ಎದಕ್ಕೋ ಹೋಗಿರಿ, ಒಟ್ಟು ಅದನ್ನ ಏನದ ಮುಚ್ಚಿಡಕತ್ತೀರಿ. ಅದು ಏನಂತ ನನಗೆ ಗೊತ್ತಾಗಬೇಕು ನೋಡವ.
ಅಂದ್ರೇನು, ನಿನ್ ಹೆಂಡ್ತಿ ಕರೆ ಹೇಳಕತ್ತ, ನಾ ಸುಳ್ಳು ಹೇಳಕತ್ತಿ ಅಂತ ತಿಳ್ಕೊಂಡೇನು?
ನೋಡವ, ನನ್ನ ಹೆಂಡತಿ ಮಾತು ಒಬ್ಬಾಕಿ ಮಾತೇ ನಾನು ನಂಬಿಲ್ಲ. ನಾ ಮತ್ತೊಬ್ರಿಗೆ ಕೇಳಿದ್ನಿ, ಅವರು ಇದೇ ಉತ್ತರ ಹೇಳ್ಯಾರ. ಅವರು ಇದೇ ಉತ್ತರ ಹೇಳಿದ್ದಕ್ಕೆ ನಾನು ನಿಮ್ಗೆ ಈ ಸತಿ ಹಿಂಗೆ ಕೇಳಾಕತ್ತೀನಿ. ನೀವು ಎಲ್ಲಿಗೆ ಹೋಗಿದ್ರಿ ಹೇಳ್ರಿ.
ಅದೇ ಹೇಳಕತ್ತೀನಲ್ಲ, ಮತ್ತೆ ಹೊಳ್ಳಿ ಹೊಳ್ಳಿ ಹಾಡಿದ ಹಾಡಿ ಕಿಸ್ ಬೈದ ನಂಗೆ ಹೊಳ್ಳಿ ಹೊಳ್ಳಿ ಹಾಡಿದ ಹಾಡ್ಲೆ ನಿನ್ನ ಮುಂದೆ ಅದನ್ನೇ. ಅಲ್ಲ ಏನ, ನಾವ್ ಎಲ್ಲಿಗೆ ಹೋಗಿವತ್ತೆ ಇನ್ನೊಬ್ರ ಬಾಯ್ಲಿ ಕೇಳಿ ನಿಂದಲ್ಲ, ಇನ್ನೊಬ್ರ ಬಾಯ್ಲಿ ಕೇಳಿ ನಿಂದಲ್ಲ, ಅವ್ರು ಯಾರಪ್ಪ, ಯಾರು ಹೇಳಿದ್ರು ಹೇಳು?
ಅವ್ರು ಯಾರು ತಗೊಂಡ್ ಏನು ಮಾಡ್ತೇವ ನೀನು? ನೀವು ಇರೋದನ್ನ ಒಪ್ಕೊರಲ್ಲ. ನೀವು ಎಲ್ಲಿಗೆ ಹೋಗಿರ ಅಂತ ಹೇಳ್ಬಿಡ್ರಲ್ಲ, ಕಿರಿಕಿರಿನೇ ಹೊಂಟೊಕ್ಕದ. ಇನ್ನೊಬ್ರು ಹೇಳಿದ್ ತಗೊಂಡ್ ಏನು ಮಾಡೋರು ಹೇಳ್ರಿ ನೀವು ನೋಡೋಣ.
ಅಲ್ಲ ಏನ, ಇನ್ನೊಬ್ರದ್ದು ಹೇಳಿ ತಗೊಂಡ್ ಏನ್ ಮಾಡ್ತೀರಿ ಅಂದ್ರ, ಅಲ್ಲ ಇನ್ನೊಬ್ರು ನಮ್ಮ ನಿಮ್ಮ ನಡಬರ್ಕ ಜಗಳ ಹಚ್ಚಲಕ್ಕೂ ಹೇಳಿರ್ಬೇಕು, ಅವ್ರು ನಮ್ಗೆ ಹಾಲು ಹೊಡೆದ್ರು ಇದ್ದಿರ್ಬೇಕಲ್ಲ, ಅವ್ರ ಮಾತು ಕೇಳಿಸಿ ಹಿಂಗೆ ಮಾತಾಡಕತ್ತಿ ಏನೇನೋ ನೀನ್ ನನಗ ಅವಾಗ. ಮಳಿ ಮಳಿ ವಂಚಿ ಕಲಿಟ ಮೂರಿ ವೆತ್ತಂದು ಅಂದಿರುತ್ತೆ. ಅಲ್ಲ, ಆ ಮಾಮಾರೇ ನಾಟ್ ಹುಚ್ಚದ್ರನು ಮಂದಿ ಮಾತು ಕೇಳಿ ಕೇಳಿ ಬಂದಿವ್ರಿ ಕೇಳಾಕ. ಈಗ ನೋಡು, ಸಿಗಿ ಬಿದ್ದ ಬಿದ್ದಾಳನ್ನ ಹೆಂಗ್ ಮಾತಾಡಕತ್ತ. ಅಲ್ಲ ವಸನ, ಅವ ಹೇಳಿದ್ರ ಅರ್ಥ ಆಲಕತ್ತದ ನಿನಗ? ಅರ್ಥ ಆಲಕೇನದ, ತಲೆ ತುಂಬಿರಿ ಅದಕ್ಕೆ ಮಾಡ ಮಾತಾಡಕತ್ತ ನಮಗ.